ಸಿಎಂ ಹುದ್ದೆ ಚರ್ಚೆಯ ಉರಿಯುವ ಗಾಯಕ್ಕೆ ಉಪ್ಪು ಸವರಿದ Veerappa Moily. congress ನಲ್ಲಿ ರಾಜ್ಯದಲ್ಲಿ ಎಲ್ಲೂ ಕಾಣದಿದ್ದ Veerappa Moily ಅವರು ದಿಢೀರನೆ ಈ ಹೇಳಿಕೆ ಕೊಟ್ಟಿದ್ದು ಯಾಕೆ? congress ಸರ್ಕಾರವನ್ನು ಅಸ್ಥಿರಗೊಳಿಸೋಕೆ ಬಿಜೆಪಿ ಪ್ರಯತ್ನ ಮಾಡ್ತಿರುವಾಗಲೇ ಮೊಯ್ಲಿ ಕೂಡ ತಮ್ಮ ಹೇಳಿಕೆ ಮೂಲಕ ಅದಕ್ಕೆ ಸಾಥ್ ನೀಡಿದ್ರ. ಕರಾವಳಿಯಲ್ಲಿ ರಾಜ್ಯದಲ್ಲಿ congress ಅನ್ನ ಗೆಲ್ಸೋಕೆ ಏನೂ ಮಾಡದೆ ಈಗ ಸಿಎಂ ಹುದ್ದೆ ಬಗ್ಗೆ ಹೇಳುವ ಅಧಿಕಾರ ಮೊಯ್ಲಿ ಅವರಿಗಿದೆಯಾ? ಸಿಎಂ ಹುದ್ದೆ ಬಗ್ಗೆ ಚರ್ಚೆ ಮಾಡಬೇಡಿ ಅಂತ ಎಐಸಿಸಿ ಅಧ್ಯಕ್ಷರೇ ಹೇಳಿರುವಾಗ ಮತ್ತೆ ಇಂಥದ್ದೊಂದು ಹೇಳಿಕೆ ಬೇಕಿತ್ತ? ರಾಜ್ಯ congress ಬೆಳವಣಿಗೆಗಳ ಉರಿಯುವ ಗಾಯಕ್ಕೆ ಉಪ್ಪು ಸವರಿದ್ದಾರೆ ಮಾಜಿ ಮುಖ್ಯಮಂತ್ರಿ, ಹಿರಿಯ congress ನಾಯಕ Veerappa Moily ಅವರು. ಸದ್ಯಕ್ಕೆ congress ನಲ್ಲಿ ನಿರುದ್ಯೋಗಿಯಾಗಿರುವ ಈ ಹಿರಿಯ ನಾಯಕ ತನ್ನ ಅಸ್ತಿತ್ವ ಪ್ರದರ್ಶಿಸುವ ಒಂದೇ ಉದ್ದೇಶದಿಂದ ಕದಡಿರುವ ರಾಜ್ಯ congress ನ ನೀರಿನಲ್ಲಿ ಮೀನ್ ಹಿಡಿಯೋಕೆ ಹೊರಟಿದ್ದಾರೆ. ಈಗಾಗಲೇ ತಣ್ಣಗಾಗಿದ್ದ ಪೂರ್ಣಾವಧಿ ಮುಖ್ಯಮಂತ್ರಿ ಚರ್ಚೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ನಡೆದ ಸಮಾವೇಶವೊಂದರಲ್ಲಿ ಮಾತನಾಡ್ತಾ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಈಗಾಗಲೇ ತೀರ್ಮಾನವಾಗಿರುವ ವಿಷಯ, ಅವರು ರಾಜ್ಯದ ಮುಖ್ಯಮಂತ್ರಿಯಾಗೋದು ಯಾರಿಂದಲೂ ತಡೆಯೋಕೆ ಸಾಧ್ಯವಿಲ್ಲ ಅಂತ ಡಿಕೆಶಿ ಬಣವನ್ನ ಅವರು ಹುರಿದುಂಬಿಸಿದ್ದಾರೆ. ಆ ಮೂಲಕ ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಹುದ್ದೆ ಹಂಚಿಕೆಯ ಬಗ್ಗೆ ನಿರ್ಧಾರವಾಗಿದೆ ಎನ್ನುವ ವದಂತಿಗೆ ಜೀವ ತುಂಬಿದ್ದಾರೆ. ಜೊತೆಗೆ congress ನಲ್ಲಿ ನಡೆಯುವ ಸಿಎಂ ಚರ್ಚೆಗೆ ನೀವು ಯಾವತ್ತೂ ಪ್ರತಿಕ್ರಿಯೆ ನೀಡಬೇಡಿ, ನಿಮ್ಮ ವಿರುದ್ಧ ಹೇಳಿಕೆಗಳು ಬರತ್ತೆ ಹೋಗತ್ತೆ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಡಿಕೆಶಿ ಅವರಿಗೆ ಕಿವಿ ಮಾತನ್ನು ನುಡಿದಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆಯ ಚರ್ಚೆ ರಾಜ್ಯಕ್ಕಷ್ಟೇ ಸೀಮಿತವಾಗಿತ್ತು. ದಿಲ್ಲಿಯಲ್ಲಿ ಕುಳಿತ ನಾಯಕರು ಯಾರೂ ಈ ಬಗ್ಗೆ ಅಧಿಕೃತ ಹೇಳಿಕೆಗಳನ್ನ ನೀಡಿರಲಿಲ್ಲ. congress ನೊಳಗೆ ನಡೀತಿರುವ ಶೀತಲ ಸಮರದ ಹಿನ್ನೆಲೆಯಲ್ಲಿ ದಿಲ್ಲಿಯಿಂದ ಮಧ್ಯಸ್ಥಿಕೆಗೆ ಬಂದ ವರಿಷ್ಠರು ಮುಖ್ಯಮಂತ್ರಿ ಹುದ್ದೆಯ ಹಂಚಿಕೆಯ ಬಗ್ಗೆ ಯಾವುದೇ ಹೇಳಿಕೆಯನ್ನ ನೀಡಿರಲಿಲ್ಲ. ಮಾತ್ರವಲ್ಲ, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತ ಎಲ್ಲರೂ ಸ್ಪಷ್ಟಪಡಿಸಿದ್ರು. ಸಾರ್ವಜನಿಕವಾಗಿ ಹೇಳಿಕೆ ನೀಡೋರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಟುವಾದ ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ಡಿಕೆ ಶಿವಕುಮಾರ್ ಅವರು ವರಿಷ್ಠರ ಬಳಿ ಚರ್ಚೆ ಮಾಡಿರಬಹುದಾದರೂ ಸಾರ್ವಜನಿಕವಾಗಿ ಯಾವತ್ತೂ ಸಿದ್ದರಾಮಯ್ಯರ ವಿರುದ್ಧವಾಗ್ಲಿ ಮುಖ್ಯಮಂತ್ರಿ ಆಗ್ತೇನೆ ಅನ್ನೋ ಬಗ್ಗೆ ಆಗ್ಲಿ ಹೇಳಿಕೆಯನ್ನ ನೀಡಿರಲಿಲ್ಲ. ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಸಾರ್ವಜನಿಕ ಹೇಳಿಕೆ ನೀಡಬೇಡಿ ಅಂತ ವರಿಷ್ಠರು ಎಚ್ಚರಿಸಿರುವಾಗಲೇ Veerappa Moily ಈ ಬಗ್ಗೆ ಸಾರ್ವಜನಿಕ ವೇದಿಕೆಯಲ್ಲೇ ಪ್ರಸ್ತಾಪಿಸಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನ ರಾಜ್ಯದ congress ಮುಖಂಡರು ಕೇಳ್ತಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು, ಹೇಗಾಗಬೇಕು ಅನ್ನೋ ಮಾತುಗಳನ್ನ ಸಾರ್ವಜನಿಕವಾಗಿ ಆಡೋಕೆ Veerappa Moily ಎಷ್ಟರ ಮಟ್ಟಿಗೆ ನೈತಿಕ ಅರ್ಹತೆಯನ್ನ ಪಡೆದಿದ್ದಾರೆ ಅಂತ ಅವರು ಒಳಗೊಳಗೆ ಬುಸುಗುಟ್ಟುವಂತಾಗಿದೆ. ಯಾಕಂದ್ರೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಸೋತ ಬಳಿಕ ರಾಜ್ಯ ರಾಜಕೀಯದಿಂದ ಮೊಯ್ಲಿ ಸಂಪೂರ್ಣ ದೂರ ಸರಿದಿದ್ರು. ರಾಜ್ಯ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷವನ್ನ ತಳಮಟ್ಟದಲ್ಲಿ ಪುನರ್ ಸಂಘಟಿಸುವ ವಿಷಯದಲ್ಲಿ ಅವರ ಪಾತ್ರ ಸೊನ್ನೆ. ಕರಾವಳಿಯನ್ನ ಹಂತ ಹಂತವಾಗಿ ಬಿಜೆಪಿಗೆ ಮತ್ತು ಸಂಘ ಪರಿವಾರಕ್ಕೆ ಒಪ್ಪಿಸುವಲ್ಲಿ Veerappa Moily ಅವರ ಪಾತ್ರ ಬಹಳ ದೊಡ್ಡದಿದೆ. congress ನಲ್ಲಿ ಯುವ ನಾಯಕರು ಕರಾವಳಿಯಲ್ಲಿ ಬೆಳೆಯದಂತೆ ಅವರನ್ನ ಪ್ರಾಥಮಿಕವಾಗಿ ಚೂಟ್ ಹಾಕಿದ ಆರೋಪಗಳು ಅವರ ಮೇಲಿದೆ. ಅಷ್ಟೇ ಅಲ್ಲ, ಕರಾವಳಿ congress ಗೆ ಎಳ್ಳಷ್ಟೂ ಕೊಡುಗೆಯನ್ನ ನೀಡದ ತನ್ನ ಪುತ್ರನನ್ನೇ ಅಭ್ಯರ್ಥಿಯಾಗಿಸೋಕೆ ಹಠ ಹಿಡಿದು ಅಳಿದುಳಿದ congress ಅನ್ನು ಮುಗಿಸಿದ್ರು. ಅವರದ್ದೇ ಊರಾಗಿರುವ ಕಾರ್ಕಳದಲ್ಲೇ ಇವತ್ತು congress ತಲೆ ಎತ್ತಿ ನಿಲ್ಲೋಕೆ ಹೆಣಗಾಡ್ತಾ ಇದೆ. ಕರಾವಳಿಯಲ್ಲಿ ಸಂಘ ಪರಿವಾರ ನಡೆಸುತ್ತಿರುವ ದಾಂಧಲೆಗಳು ಸೇರಿದಂತೆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ನಡೆಸಿದ ಅವಾಂತರಗಳ ವಿರುದ್ಧ ಮಾತನಾಡೋಕೆ ಇವರಲ್ಲಿ ಧ್ವನಿ ಇರಲಿಲ್ಲ. ಇತ್ತೀಚೆಗೆ ಬಿಜೆಪಿ ವಕ್ಫ್ ಹೆಸರಲ್ಲಿ, ಮೂಡಾ ಹಗರಣದ ಹೆಸರಲ್ಲಿ congress ವಿರುದ್ಧ ಬೀದಿ ಆಂದೋಲನ ಶುರು ಹಚ್ಚಿದಾಗ್ಲೂ Veerappa Moily ಅವರ ಪತ್ತೆ ಇರಲಿಲ್ಲ. ಇದೀಗ ಮುಖ್ಯಮಂತ್ರಿ ಹುದ್ದೆಯ ಹಂಚಿಕೆ ವಿಷಯದಲ್ಲಿ ಮಾತ್ರ ಅವರು ಅತ್ಯಾಸಕ್ತಿಯನ್ನ ತೋರಿಸ್ತಿರೋದು ಮತ್ತು ಒಂದು ಬಣಕ್ಕೆ ಕುಮ್ಮಕ್ ನೀಡೋಕೆ ಮುಂದಾಗಿರೋದು ಅವರ ಹಿರಿತನದ ಘನತೆಗೆ ಕುಂದು ತಂದಿದೆ. ರಾಷ್ಟ್ರಮಟ್ಟದಲ್ಲಿ ಕೇಂದ್ರ ಸರ್ಕಾರ ಒಂದರ ಹಿಂದೆ ಒಂದರಂತೆ ಜನವಿರೋಧಿ ಕಾನೂನುಗಳನ್ನು ಜಾರಿಗೊಳಿಸುತ್ತಿದೆ. ರಾಜ್ಯದ ಮೇಲೆ ಹಿಂದಿ ಹೇರಿಕೆಯ ಭಾರಿ ಪ್ರಯತ್ನಗಳು ನಡೀತಿವೆ. ಒಂದು ದೇಶ ಒಂದು ಚುನಾವಣೆ, ಕ್ಷೇತ್ರ ಪುನರ್ವಿಂಗಡಣೆ ಮೊದಲಾದ ಕ್ರಮಗಳ ಮೂಲಕ ರಾಜ್ಯದ ಅಧಿಕಾರವನ್ನ ಹಂತ ಹಂತವಾಗಿ ಕಿತ್ಕೊಳ್ಳೋಕೆ ಕೇಂದ್ರ ಸರ್ಕಾರ ಪ್ರಯತ್ನಿಸುತ್ತಿದೆ. ಇದರ ವಿರುದ್ಧ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಅದನ್ನ ವಿರೋಧಿಸುವ ಧೈರ್ಯವನ್ನು Veerappa Moily ಈವರೆಗೆ ಪ್ರದರ್ಶಿಸಿಲ್ಲ. ಇಂದು ಆರ್ಎಸ್ಎಸ್ ಮತ್ತು ಸಂಘ ಪರಿವಾರದ ದಾಂಧಲೆಯ ವಿರುದ್ಧ ರಾಹುಲ್ ಗಾಂಧಿ ಏಕಾಂಗಿಯಾಗಿ ಹೋರಾಡ್ತಿದ್ದಾರೆ. ಅವರ ಧ್ವನಿಗೆ ಧ್ವನಿಯಾಗುವ ಪ್ರಯತ್ನವನ್ನ Veerappa Moily ಹಿರಿಯರು ಪ್ರಾಮಾಣಿಕವಾಗಿ ಮಾಡಿದ್ದಿದ್ರೆ ರಾಷ್ಟ್ರಮಟ್ಟದಲ್ಲಿ congress ಗೆ ಇಂತಹ ಸ್ಥಿತಿ ಬರ್ತಿರ್ಲಿಲ್ವೇನೋ. ಭೂ ಸುಧಾರಣೆಯ ಕಾಲದಲ್ಲಿ ಒಕ್ಕಲು ಮಸೂದೆಯ ಪ್ರಯೋಜನವನ್ನ ಜನರಿಗೆ ತಲುಪಿಸುವಲ್ಲಿ Veerappa Moily ಅವರ ಪಾತ್ರವನ್ನ ನಿರಾಕರಿಸುವಂತಿಲ್ಲ. ಮುಖ್ಯಮಂತ್ರಿಯಾಗಿನೂ ಕೆಲ ಕಾಲ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಸಿಇಟಿಯಂತಹ ಪ್ರವೇಶ ಪರೀಕ್ಷೆ ವ್ಯವಸ್ಥೆ ಜಾರಿಗೆ ತಂದ ಶ್ರೇಯವೂ ಅವರಿಗೆ ಸಲ್ಲತ್ತೆ. ಆದರೆ ತನಗೆ ಸಿಕ್ಕಿದ ಅಧಿಕಾರವನ್ನ ಬಳಸಿಕೊಂಡು ತಳಮಟ್ಟದಲ್ಲಿ congress ಕಟ್ಟುವ ಕೆಲಸದಲ್ಲಿ ಮಾತ್ರ ಇವರ ಕೊಡುಗೆ ಏನೇನೂ ಇಲ್ಲ. ಮಂಗಳೂರು ಲೋಕಸಭೆಯಲ್ಲಿ ಸರಣಿ ಸೋಲಿನ ಬಳಿಕ ಚಿಕ್ಕಬಳ್ಳಾಪುರದಲ್ಲಿ ರಾಜಕೀಯ ಪುನರ್ಜನ್ಮ ಪಡೆದ ಮೊಯ್ಲಿ ಇದೀಗ ಆ ಕ್ಷೇತ್ರದಿಂದಲೂ ದೂರವಾಗಿದ್ದಾರೆ. ಕಳೆದ ವಿಧಾನಸಭೆಯಲ್ಲಿ ರಾಜ್ಯದಲ್ಲಿ congress ಭರ್ಜರಿ ಗೆಲುವಿನ ಹಿಂದೆ ಸಿದ್ದರಾಮಯ್ಯ ಅವರ ಪಾತ್ರ ದೊಡ್ಡದಿದೆ. ಇದೇ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಸಿದ್ದರಾಮಯ್ಯ ಜೊತೆಗೆ ಬಲವಾಗಿ ಕೈ ಜೋಡಿಸಿದ್ರು. ಪಕ್ಷ ಸಂಘಟನೆಯಲ್ಲಿ ಅವರ ಪಾತ್ರ ಮುಖ್ಯವಾಗಿತ್ತು. ವೇದಿಕೆಯಲ್ಲಿ ಅವರಿಬ್ಬರೂ ಪ್ರದರ್ಶಿಸಿದ ಒಗ್ಗಟ್ಟು ಅಂತಿಮವಾಗಿ congress ಗೆ ಭರ್ಜರಿ ಜಯವನ್ನೇ ತಂದುಕೊಟ್ಟಿತ್ತು. ಇದಾದ ನಂತರ ಅದೇನು ಒಪ್ಪಂದ ನಡೀತೋ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ, ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಎಲ್ಲೂ ವಿಫಲರಾಗಲಿಲ್ಲ. ಅವರ ಮುತ್ಸದ್ದಿತನದ ಬಲದಿಂದಲೇ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಜಾರಿಯಾಗಿವೆ. ಅವರ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ಈ ಗ್ಯಾರಂಟಿ ಯೋಜನೆಗಳ ಹುಲಿ ಸವಾರಿ ಸರ್ಕಾರವನ್ನ ತಿಂದು ಹಾಕ್ಬಿಡ್ತಾ ಇತ್ತು. ಗ್ಯಾರಂಟಿ ಯೋಜನೆಗಳ ವಿರುದ್ಧ ವಿರೋಧ ಪಕ್ಷಗಳು ಭಾರೀ ದಾಳಿಗಳನ್ನ ಮಾಡ್ತಾ ಬರ್ತಿವೆಯಾದ್ರೂ ಸಿದ್ದರಾಮಯ್ಯ ಅವರ ಮುತ್ಸದ್ದಿತನದ ಬಲದಿಂದ ಅದು ಯಶಸ್ವಿಯಾಗಿ ಮುಂದುವರೆದಿದೆ. ಇಂದು ಅವರನ್ನ ಬದಲಿಸುವ ಯಾವ ಕಾರಣಗಳು congress ನ ಮುಂದಿಲ್ಲ. ಹೀಗಿರುವಾಗ ಯಾವ ನೆಪವನ್ನ ಮುಂದೊಡ್ಡಿ Veerappa Moily ಅವರು ಮುಖ್ಯಮಂತ್ರಿ ಬದಲಾವಣೆಯನ್ನ ಬಯಸ್ತಿದ್ದಾರೆ? ಅವರ ಹೇಳಿಕೆ ರಾಜಕೀಯ ಅಸೂಯೆಯಿಂದ ಕೂಡಿದ್ದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತೆ. congress ನಿಂದ ಸಕಲ ಲಾಭಗಳನ್ನ ಅನುಭವಿಸಿದ ಹಿರಿಯರೇ ಇಂದು ಅದರ ಬೆಳವಣಿಗೆಗೆ ಮುಳುವಾಗ್ತಾ ಇರೋದು ಪಕ್ಷದ ಅತಿದೊಡ್ಡ ದುರಂತವಾಗಿದೆ. ಗುಲಾಂ ನಬಿ ಆಜಾದ್, ಎಸ್.ಎಂ. ಕೃಷ್ಣ, ಪ್ರಣಬ್ ಮುಖರ್ಜಿ ಅಂತಹ ನಿವೃತ್ತರು ಉಂಡ ಮನೆಗೆ ಎರಡು ಬಗದ್ರು. ಇದೀಗ ಇವರ ಸಾಲಿಗೆ ಸೇರೋಕೆ ಮೊಯ್ಲಿ ಕೂಡ ಸಿದ್ಧತೆ ನಡೆಸ್ತಿದ್ದಾರಾ ಅಂತ ಕಾರ್ಯಕರ್ತರು ಶಂಕಿಸುವಂತಾಗಿದೆ. ರಾಜ್ಯ congress ನೊಳಗೆ ಅನಗತ್ಯ ಹೇಳಿಕೆಗಳನ್ನ ನೀಡಿ ಭಿನ್ನಮತದ ಗಾಯಕ್ಕೆ ಮತ್ತಷ್ಟು ನಂಜು ತುಂಬೋಕೆ ಹೊರಟಿರುವ Veerappa Moily ಅವರ ಬಾಯಿ ಮುಚ್ಚೋಕೆ ವರಿಷ್ಠರು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.